ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸೊ ಏನಪ್ಪ ಅಂತಂದರೆ, ನಿನ್ನೆ ಮಾಡಿದಂಥ ವಿಡಿಯೋನಲ್ಲಿ ತೆಂಗಿನ ತೋಟಕ್ಕೆ ಗೊಬ್ಬರ ಕೊಟ್ಟಿರೋದನ್ನು ನೀವು ನೋಡಿದ್ರಿ. ಸೊ ಅದೇ ರೀತಿ ಇವತ್ತು ನಮ್ಮದು ಅಡಿಕೆ ತೋಟಕ್ಕೂ ಕೂಡ ಗೊಬ್ಬರ ಹಾಕೋಣ ಅಂತ ಬಂದಿದ್ದೀನಿ. ಸೊ ನೋಡ್ಬೋದು ನೀವೆಲ್ಲ, ಇಲ್ಲೆಲ್ಲ ಮೂಟೆಗಳಿದ್ದಾವೆ. ಸೊ ಟೋಟಲು ಒಂದು ಹತ್ತು ಮೂಟೆ ಇದೆ. ಹತ್ತು ಮೂಟೆನಲ್ಲಿ ನಾಲ್ಕು ಮೂಟೆ ಡಿ ಎ ಪಿ ಇದೆ. ಆದಮೇಲೆ ಎನ್ ಎ ಪಿ ಒಂದು ನಾಲ್ಕು ಐದು ಮೂಟೆ ಇದೆ. ಆಮೇಲೆ ಒಂದು ಮೂಟೆ ಪೊಟ್ಯಾಶ್ ಇದೆ. ಸೊ ಟೋಟಲಾಗಿ ಹತ್ತು ಮೂಟೆನ ನಾನು ಇವತ್ತು ಹಾಕ್ತಾಯಿದ್ದೀನಿ. ಸೊ ಈಗ ನವೆಂಬರ್ ತಿಂಗಳಲ್ಲಿ ಅಡಿಕೆ ತೋಟ ಮತ್ತು ತೆಂಗಿನ ತೋಟಕ್ಕೆ ಈ ಗೊಬ್ಬರ ಕೊಡೋದ್ರಿಂದ ಅದಕ್ಕೆ ಒಂದು ಸ್ವಲ್ಪ ನ್ಯೂಟ್ರಿಯೆಂಟ್ಸ್ ಸ್ವಲ್ಪ ಜಾಸ್ತಿ ಸಿಕ್ಕಂಗಾಗುತ್ತೆ ಈ ಟೈಮಲ್ಲಿ. ಯಾಕಂದರೆ ಮಳೆಗಾಲ ಬಗ್ಗೆ ಬೇರೆ ಮುಗಿಯುವಂಥ ಟೈಮಲ್ಲ. ಸೊ ಹಂಗಾಗಿ ನೆಕ್ಸ್ಟ್ ಇನ್ನು ಮಳೆಗಾಲದಲ್ಲಿ ಮಳೆ ಮಳೆ ನೀರಿಗೇ ಸ್ವಲ್ಪ ಗೊಬ್ಬರದ ಅಂಶ ಇರೋದ್ರಿಂದ, ಸೊ ಆವಾಗ ನೀವು ಕೊಟ್ಟಿಗೆ ಗೊಬ್ಬರ ಅಥವಾ ಇನ್ನೊಂದು ಮೇಕೆ ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಅಂತ ಕರೀತಾರಲ್ಲ, ಅದನ್ನು ಕೊಟ್ಟರು ಅದನ್ನು ಕೊಟ್ಟರೆ ತುಂಬ ಬೆಸ್ಟು ಆ ಟೈಮಲ್ಲಿ. ಈ ಟೈಮಲ್ಲಿ ಹಿಂಗಾರು ಮಳೆ ಆದಮೇಲೆ ನೆಕ್ಸ್ಟ್ ಈ ಟೈಮಲ್ಲಿ ಈ ಗೊಬ್ಬರ ಕೊಡ್ತಾ ಬಂದಿದ್ದೀವಿ ನಾವಂತೂ. ಸೊ ನೀವು ನೋಡ್ಬೋದು ನಮ್ಮ ಬೆಳೆ ಎಲ್ಲ ಯಾವ ಥರ ಇದೆ. ಸೊ ತುಂಬ ಚೆನ್ನಾಗಿ ಪ್ರತಿ ವರ್ಷವೂ ಕೂಡ ಇದೇ ರೀತಿಯಾಗಿ ಬಿಡುತ್ತೆ. ಸೊ ಹಾಗಾಗಿ ಪ್ರತಿ ವರ್ಷ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ವಲ್ಲ, ಸೊ ಹಾಗಾಗಿ ಈ ವರ್ಷದಿಂದ ನಾನು ಏನೆಲ್ಲ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಿಮಗೆ ನನ್ನ ವಿಡಿಯೋಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮೊದಲನೇದಾಗಿ ಇದು ಬಂದು ಡಿ ಎ ಪಿ. ಸೊ ನೀವು ನೋಡ್ಬೋದು, ಈ ಮೂಟೆ ಒಂದು ನಾಲ್ಕು ಮೂಟೆ ಹಾಕ್ತಾಯಿದ್ದೀನಿ. ಈ ಮೂಟೆ ಬಂದು ಇದು N P K. So N P K ಅಂತಲೂ ಕರೀತಾರೆ, ಇದು ಹದಿನೇಳು ಹದಿನೇಳು ಅಂತಲೂ ಕೂಡ ಕರೀತಾರೆ. ಸೊ ಈ ಮೂಟೆ ಇದೊಂದು ಐದು ಮೂಟೆ ಹಾಕ್ತಾಯಿದ್ದೀನಿ. ಆಮೇಲೆ ಪೊಟ್ಯಾಶು ಇದು ಒಂದು ಮೂಟೆ ಮಾತ್ರ ಹಾಕ್ತಾಯಿದ್ದೀನಿ. ತುಂಬ ಕಾಸ್ಟ್ಲಿ ಇದ್ರದ್ದು ಇದು. ಒಂದು ಮೂಟೆ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಇದು. ಸೊ ಇದರಲ್ಲಿ ನಮಗೆ ಗೌರ್ಮೆಂಟ್ ಸಬ್ಸಿಡಿ ಎಲ್ಲ ಜಾಸ್ತಿ ಸಿಗಲ್ಲ. ಇದು ನೋಡ್ಬೋದು ನೀವು, rate thousand eight seventy one ಇದೆ. ಸೊ ಸೆವೆಂಟಿ ಒನ್ ರುಪೀಸ್ ಮಾತ್ರ ಗೌರ್ಮೆಂಟ್ ಆಫ್ ಇಂಡಿಯಾ ಸಬ್ಸಿಡಿ ಸಿಗುತ್ತೆ. ಸೊ ಅದು ಬಿಟ್ಟರೆ ನೆಕ್ಸ್ಟು ಇದೊಂದು ಮೂಟೆಗೆ ಇದಕ್ಕೆ ಸಬ್ಸಿಡಿ ಸಿಗಲ್ಲ. ಸೊ ಇದು ಬಂದು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಒಂದು ಪ್ಯಾಕೆಟು. ಸೊ ಅದು ಪೊಟ್ಯಾಶ್ ಬಂದು thousand eight hundred rupees. So next ಬಂದು ಇದು ಡಿ ಎ ಪಿ, ಮಾಮೂಲಿ ಗೊತ್ತಿರುತ್ತೆ ಜನಗಳಿಗೆ. ಸೊ ಈ ಡಿ ಎ ಪಿ ಬಂದು ತೌಸಂಡ್ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ ಇದು ಒಂದು ಮೂಟೆ. ಸೊ ಪ್ರತಿ ಮೂಟೆನೂ ಕೂಡ ಐವತ್ತು ಕೆ ಜಿ ಬರುತ್ತಿದ್ದು. ಸೊ ಇಲ್ಲಿ ನೋಡ್ಬೋದು ನೀವು, ಇದ್ರದ್ದು ಆ್ಯಕ್ಚುಯಲ್ ಕಾಸ್ಟ್ ಬಂದು two thousand seven thirty nine rupees ಇದೆ. So government of India subsidy thousand three eighty nine rupees ಸಿಗುತ್ತೆ. ಸೊ ಇದು ನಮಗೆ ಒಂದು ಮೂಟೆ ತೌಸಂಡ್ ತ್ರೀ ಫಿಫ್ಟಿ ರುಪೀಸ್ಗೆ ನಮಗೆ ಶಾಪ್ಗಳಲ್ಲಿ ನಮಗೆ ಸಿಗುತ್ತೆ. ಸೊ ಬನ್ನಿ, ಇದನ್ನೆಲ್ಲ ನಾನು ಮಿಕ್ಸ್ ಮಾಡಿ ಈಗ ನಮ್ಮ ಅಡಿಕೆ ತೋಟಕ್ಕೆ ಇಲ್ಲಿ ಹಾಕ್ತೀನಿ. ನೀವು ನೋಡ್ಬೋದು, ಇದೇ ನಮ್ಮದು ಅಡಿಕೆ ತೋಟ.
ನೋಡಿ, ಸ್ಟಿಚಿಂಗ್ ಬಿಚ್ಚೋದಿದೆಯಲ್ಲ, ಇದು ಒಂದೇ ಸತಿ ಬಿಚ್ಚಿ ಎಳೆದ್ಬಿಟ್ರೆ ಏನೋ ಒಂಥರ ಖುಷಿ ಆಗ್ಬಿಡುತ್ತೆ. ನೋಡಿ, ಈ ಥರ ಫಸ್ಟ್ ಅಟೆಂಪ್ಟಲ್ಲೇ ಬಂದುಬಿಟ್ರೆ ಒಂಥರ ಏನೋ ಖುಷಿ, ಬರಲಿಲ್ಲ ಅಂದರೆ ತಲೆ ಕೆಟ್ಟೋಗುತ್ತೆ. ಸೊ ನೋಡ್ಬೋದು, ಎಲ್ಲ ಚೀಲನೂ ಸ್ಟಿಚಸ್ ಎಲ್ಲ ಓಪನ್ ಮಾಡಿ ಬಿಚ್ಚಿದ್ದೀನಿ. ಇದು ಸ್ವಲ್ಪ ಗ್ರೀನ್ ಕಲರ್ ಥರ, ಸ್ವಲ್ಪ ಲೈಟ್ ಗ್ರೀನ್ ಕಲರ್ ಥರ ಬರುತ್ತೆ ಡಿ ಎ ಪಿ. ಇದು ಬಂದು ಪೊಟ್ಯಾಶು ಫುಲ್ ಚಾಕ್ಲೇಟ್ ಕಲರು ನೋಡಿ, ಈ ಥರ ಇದೆ. ಇದು ಬಂದು ಪೊಟ್ಯಾಶ್ ನೋಡಿ, ಒಂಥರ ಪೌಡ್ರ್ ಥರ ಬರುತ್ತೆ ನೋಡಿ, ಪೌಡ್ರ್ ಇದ್ದಂಗಿದೆ, ಒಂಥರ ಪಿಂಕ್ ಕಲರ್ ಇದೆ, ಚೆನ್ನಾಗಿದೆ. ಇದರಲ್ಲಿ ಪೊಟ್ಯಾಶ್ ಕಂಟೆಂಟ್ ಬಂದು ಸಿಕ್ಸ್ಟಿ ಪರ್ಸೆಂಟ್ ಬರುತ್ತೆ. ನೀವು ನೋಡಿ, ಇಲ್ಲಿ ಕಾಣಿಸುತ್ತೆ ನೋಡಿ, ಸಿಕ್ಸ್ಟಿ ಪರ್ಸೆಂಟ್ವರೆಗೂ ನಿಮಗೆ ಪೊಟ್ಯಾಶ್ ಸಿಗುತ್ತೆ. ಇನ್ನು ಇದರಲ್ಲಿ ಮಿಕ್ಕಿದ್ರಲ್ಲೆಲ್ಲ ಬರೀ ಫೋರ್ಟೀನ್ ಫೋರ್ಟೀನ್ ಪರ್ಸೆಂಟು ಆ ಥರ ಸಿಗುತ್ತೆ, ಸೆವೆಂಟೀನು ಫೋರ್ಟೀನ್ ಪರ್ಸೆಂಟು ಆ ರೀತಿ ಸಿಗುತ್ತೆ. ಸೊ ಯಾವುದೇ ಒಂದು ಬೆಳೆ ಆಗಲಿ ಅದಕ್ಕೆ ಪೊಟ್ಯಾಶು ನಾವು ಚೆನ್ನಾಗಿ ಗೊಬ್ಬರ ಹಾಕಿದರೆ ಪೊಟ್ಯಾಶ್ ಕಂಟೆಂಟ್ ಇರೋದು, ಸೊ ಬೆಳೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಎಲ್ಲ ಮೂಟೆನೂ ಸುರಿದಿದ್ದೀನಿ. ಸೊ ಇನ್ನು ಇದನ್ನ ಈ ಗುದ್ಲಿ ತಗೊಂಡು ಸಂಖ್ಯೆ ತಗೊಂಡು ಮಿಕ್ಸ್ ಮಾಡಬೇಕು. ಸೊ ಮಿಕ್ಸ್ ಮಾಡಿ ಆದಮೇಲೆ ಬಕೆಟಿಗೆ ತುಂಬಿಕೊಂಡು ಸ್ವಲ್ಪ ಬ್ಯಾಗೆಲ್ಲ ತುಂಬಿಕೊಂಡು ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಹತ್ರ ಆಗುತ್ತೋ ಅಲ್ಲಲ್ಲಿ ಇಟ್ಕೊಂಡ್ಬಿಟ್ಟು ಒಂದೊಂದು ಮರಕ್ಕೆ ಸುಮಾರು ಒಂದು ಮುಕ್ಕಾಲು ಕೆ ಜಿಯಷ್ಟು ಹಾಕ್ಕೊಂಡು ಹೋಗಬೇಕು. ಸೊ ಬನ್ನಿ ಫಸ್ಟು ಮಿಕ್ಸ್ ಮಾಡೋಣ. ನೋಡಿ, ಎಮ್ ಒ ಪಿ ಕೂಡ ಹಾಕಿದ್ದೀನಿ, ಅಂದರೆ ಪೊಟ್ಯಾಶು. ಸೊ ಅದನ್ನು ಲಾಸ್ಟಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಕಲಸಿ ಕಲಸಿ ಸುಸ್ತಾಗೋಯ್ತತ್ತೆ. ಯಾಕೋ ಇವತ್ತು ಬಿಸಿಲು ಬೇರೆ ಜಾಸ್ತಿ ಐತಿ. ನಿನ್ನೆನೂ ಬಿಸಿಲಿತ್ತು, ಬಟ್ ಆದರೆ ಇವತ್ತು ಸ್ವಲ್ಪ ಯಾಕೋ ಜಾಸ್ತಿ ಇರಂಗೈತಿ. ಆದರೆ ಏನೇ ಹೇಳಿ ಬಿಸಿಲಲ್ಲಿ ಕೆಲಸ ಮಾಡೋದಿದೆಯಲ್ಲ ಒಂಥರ ಚೆನ್ನಾಗಿರುತ್ತೆ. ಸ್ಕಿನ್ಗೆ ಒಳ್ಳೇದು ಅಲ್ವೋ ಗೊತ್ತಿಲ್ಲ, ಬಟ್ ದೇಹಕ್ಕಂತೂ ಒಳ್ಳೇದೇ. ಯಾಕಂದರೆ ಬೆವರು ಕಿತ್ಕೊಂಡು ಬರ್ತಾ ಇರುತ್ತೆ ಹೊರಗೆ ಒಳಗೆ ಎಲ್ಲ ಕಡೆಯಿಂದನೂ. ಸೊ ಬೆವರು ಕಿತ್ಕೊಂಡು ಹೊರಗಡೆ ಬಂದಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರೆ ಡಾಕ್ಟ್ರುಗಳು. ಸೊ ಆ ಪ್ರಕಾರ ನೋಡೋದಾದರೆ ಬಿಸಿಲಲ್ಲಿ ಕೆಲಸ ಮಾಡೋದೇ ಉತ್ತಮ ಅನಿಸುತ್ತೆ. ನೋಡಿ, ಹತ್ತ ಕಡೆ ಒಂದು ಚಿಪ್ಪು, ಇತ್ತ ಕಡೆಗೆ ಒಂದು ಚಿಪ್ಪಷ್ಟು, ಹತ್ತು ಕಡೆ ಒಂದು ಮುನ್ನೂರು ಗ್ರಾಮು, ಇತ್ತ ಕಡೆ ಒಂದು ಮುನ್ನೂರು ಗ್ರಾಮಷ್ಟು ಹೆಚ್ಚು ಕಮ್ಮಿ. ಸೊ ಹಾಕ್ಕೊಂಡು ಹೋಗ್ತಾ ಇರಬೇಕು. ಇದನ್ನು ಕೂಡ ರೋಟೋವೇಟ್ರಿಂದ ಆಮೇಲೆ ನಾವು ಉಳುಮೆ ಮಾಡಿಸ್ತೀವಿ. ಸೊ ಹಾಗಾಗಿ ಮೇಲೆ ಹಾಕ್ಕೊಂಡು ಹೋಗ್ತಾಯಿದ್ದೀನಿ.
ಇನ್ನು ನೆಕ್ಸ್ಟು ನಾವು ಜನವರಿಲೂ ಕೂಡ ಹಾಕ್ಬೋದು. ಜನವರಿಲೂ ಕೂಡ ಹಾಕಿದರೂ ಏನು ತೊಂದರೆ ಇಲ್ಲ. ನವೆಂಬರು, ಡಿಸೆಂಬರು, ಜನವರಿ ಮೂರು ತಿಂಗಳ ಒಳಗಡೆ ಸೊ ಹಾಕಬೇಕಾಗತ್ತೆ. ಅಂದರೆ ವರ್ಷದಲ್ಲಿ ಎರಡು ಸತಿ ಗೊಬ್ಬರ ಕೊಡಲೇಬೇಕು. ಸೊ ಒನ್ ಟೈಮು ನಾವು ಇದು ಗೌರ್ಮೆಂಟ್ ಗೊಬ್ಬರ ತಂದು ಹಾಕ್ತೀವಿ. ಇನ್ನೊಂದು ಟೈಮು ಅಂದರೆ ಮಳೆಗಾಲ ಸ್ಟಾರ್ಟಿಂಗಲ್ಲಿ ಕುರಿ ಗೊಬ್ಬರನ ಅಥವಾ ಕೋಳಿ ಗೊಬ್ಬರನ ಒಂದು ಲಾರಿ ಲೋಡ್ ತರಿಸ್ಕೊಂಡು ಸೊ ಇಡೀ ತೋಟಕ್ಕೆಲ್ಲ ಹಾಕ್ತೀವಿ. ನೀವು ನೋಡ್ಬೋದು ನಮ್ಮ ತೋಟದಲ್ಲಿ ಆಲ್ಮೋಸ್ಟ್ ಎಲ್ಲ ಮರದಲ್ಲೂ ಕೂಡ ಬೆಳೆ ಯಾವ ರೀತಿಯಾಗಿದೆ ಅಂತ ನೋಡ್ಬೋದು. ನೋಡಿ ಈ ಮರದಲ್ಲಿ, ನೋಡಿ ಈ ಮರದಲ್ಲಿ, ನೋಡಿ ಪಕ್ಕದ ಮರದಲ್ಲಿ ಆಲ್ರೆಡಿ ಒಂದು ಕುಯ್ಲು ಕಿತ್ತಿದ್ದಾರೆ. ನಮ್ಮ ತೋಟನ ವರ್ಷ ವರ್ಷ ನಾವು ಚೇಣಿ ಕೊಡೋದ್ರಿಂದ ಸೊ ನಮಗೇನು ಅಷ್ಟೊಂದು ತೋಟದಲ್ಲಿ ಅಡಿಕೆ ಅಂದರೆ ಕುಯ್ಲು, ಅಡಿಕೆ ಕುಯ್ಲು ಅನ್ನುವಂಥ ಏನು ಕೆಲಸ ಬರುತ್ತಲ್ಲ ಅದೊಂದು ಇರಲ್ಲ. ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಕೆಲಸನೂ ನಾವು ಮಾಡಲೇಬೇಕಾಗುತ್ತೆ. ಸ್ನೇಹಿತರೆ, ಪೂರ್ತಿ ಕೆಲಸ ಮುಗೀತು. ಇನ್ನೇನು ಮನೆಗೆ ಹೊರಡ್ತೀನಿ ಇನ್ನು. ನೋಡಿ, ಇವತ್ತಿನ ಕೆಲಸ ಇಷ್ಟೇ. ಸೊ ಈ ಲಾಗು ಕೂಡ ಇವತ್ತು ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಯಾರಾದರೂ ಅಡಿಕೆ ತೋಟ ಮಾಡ್ತಿರೋರು ಅಥವಾ ಮಾಡಿರೋರು ಏನಾದರೂ ಅದರಲ್ಲಿ ಏನಾದ್ರು ಮಾಹಿತಿ ಅಥವಾ ಸಜೆಷನ್ನು ಏನಾದ್ರು ಆ ಥರದ್ದು ಬೇಕಿತ್ತು ಅಂತಂದರೆ ಕೆಳಗಡೆ ಕಮೆಂಟ್ ಮಾಡಿ. ಸೊ ನಾನು ನನ್ನ ಕಡೆಯಿಂದ ಆದಷ್ಟು ನಿಮಗೆ ಹೆಲ್ಪ್ ಮಾಡ್ತೀನಿ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.